ನೊಂದು ಪಾಂಚಾಲನ ನಂದನೆ ಎಂದ ಮಾತನು ಕೇಳಿ ನೊಂದು ಪಾಂಚಾಲನ ನಂದನೆ ಮಧುವಿಗೆಂದು ಪಾಂಚಾಲನ ನಂದನೆ ಮಧುವಿಗೆಂದು ಹೊಂದಳಿಗೆಯ ಕೊಂಡು ನಿಂದಳಲುತ್ತ ಹೊಂದಳಿಗೆಯ ಕೊಂಡು ನಿಂದಳಲುತ್ತ ಶ್ರೀ ಗೋವಿಂದ ರಕ್ಷಿಪುದೆಂದಳು. ಶ್ರೀ ಗೋವಿಂದ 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 ರಕ್ಷಿಪುದೆಂದಳು. ಹೊಂದಳಿಗೆಯ ಕೊಂಡು ನಿಂದಳಲುತ್ತ ಶ್ರೀ ಗೋವಿಂದ ರಕ್ಷಿಪುದೆಂದಳು.
ಏನನ್ನು ಅನುಭವಿಸ್ತಾ ಇದ್ದೇನೆ ನಾನು? ಏನನ್ನು ನೋಡ್ತಾ ಇದ್ದೇನೆ? ಬೇಲೆ ಎದ್ದು ಹೊಲಮೆಂದ ಹಾಗೆ ಈ ರಾಣಿಯೇ ನನ್ನನ್ನು ಪಾಪದ ಕೂಪಕ್ಕೆ ನೂಕ್ತಾ ಇದ್ದಾಳಲ್ಲ. ಯಾಕೆ ಹೀಗೆ ಈ ದ್ರೌಪದಿಯ ಜೀವನದಲ್ಲಿ? ದ್ರೌಪದಿಯ ಮಾನವೆನ್ನುವುದು ವಿಚಿತ್ರವಾದ ವಸ್ತುವಾಗಿ ಹೋಯ್ತಲ್ಲ. ಅಂದೊಂದು ದಿವಸ ತುಂಬಿದ ಸಭೆಯಲ್ಲಿ ನನ್ನ ಮಾನಭಂಗಕ್ಕಾಗಿ ಪ್ರಯತ್ನ, ಇಂದು ಹಾದಿ ಬೀದಿಯಲ್ಲಿ ನನ್ನ ಮಾನಭಂಗಕ್ಕಾಗಿ ಪ್ರಯತ್ನ. ಅಲ್ಲ, ನನಗೆ ಆಸರೆಯನ್ನು ಕೊಟ್ಟಂತಹ ನನ್ನ ಒಡತಿಯೇ ನನ್ನ. ಹೌದು, ನಾನು ಅಹಂಕಾರದಲ್ಲಿ ಹೇಳಿದ್ದೆ ಅಲ್ಲ, ಆತ್ಮವಿಶ್ವಾಸದಲ್ಲಿ ಹೇಳಿದ್ದೆ. ನಾನು ಇಲ್ಲಿಯವರೆಗೆ ಪತಿವ್ರತಾ ಧರ್ಮವನ್ನು ಉಳಿಸಿಕೊಂಡು ಬಂದವಳಮ್ಮ, ಆ ಕಾರಣಕ್ಕಾಗಿ ನನ್ನನ್ನು ಪರಪುರುಷರ ಸೇವೆಗೆ ನೀವು ನಿಯೋಜಿಸಕೂಡದು ಅಂತ. ಹಾಗಿದ್ದು ಸಹಿತವಾಗಿ ಒತ್ತಾಯಪೂರ್ವಕವಾಗಿ ನನ್ನನ್ನು ಅಲ್ಲಿ ಕಳುಹಿ ಕೊಡ್ತಾಳೆ ಮಹಾರಾಣಿ ಅಂತಾದ್ರ ಕಾರಣ ಧರ್ಮದ ಪರೀಕ್ಷೆಯೇ ನನ್ನ ಪರೀಕ್ಷೆ. ಹೌದು, ಧರ್ಮೋ ರಕ್ಷತಿ ರಕ್ಷಿತಃ. ಇಲ್ಲಿಯವರೆಗೆ ನಾನು ನನ್ನ ಪಾತಿವ್ರತ್ಯವನ್ನು ಕಾಪಾಡಿಕೊಂಡು ಬಂದದ್ದು ಹೌದು ಅಂತಾದರೆ, ನಾನು ಕಾಪಾಡಿಕೊಂಡು ಬಂದ ಧರ್ಮ, ಆ ಧರ್ಮ ನನ್ನನ್ನು ರಕ್ಷಿಸ್ತದೆ ಎನ್ನುವಂತಹ ವಿಶ್ವಾಸ. ಧರ್ಮದ ಸಾಕ್ಷಿ ಅಲ್ಲ, ಕರ್ಮ ಸಾಕ್ಷಿಯಾದಂತಹ ಸೂರ್ಯ ಅದನ್ನು ಕಂಡಿದ್ದಾನೆ. ಹೌದು, ಕಣ್ಣಿಗೆ ಕಾಣುವಂತಹ ದೇವರು ಅವನೊಬ್ಬನೇ. ಕಣ್ಣಿಗೆ ಕಾಣದೆ ನನಗೆ ಒದಗಿಸಿದ ಕೃಷ್ಣ ಪರಮಾತ್ಮ ಅಂದು ಅಕ್ಷಯಾಂಬರವನ್ನು ಇವತ್ತು ಅವನನ್ನೇ ಕೂಗಲೆ ನಾನು ಇಲ್ಲ. ಆವತ್ತು ಗಂಡಂದಿರಿದ್ದೂ ನಾನು ಅಬಲೆ ಆದೆ, ಅನಾಥಳಾದೆ. ಇವತ್ತು ಹೌದು, ಆವತ್ತು ಧರ್ಮದಿಂದಾಗಿ, ಧರ್ಮದ ಬೆಂಬಲದಿಂದಾಗಿ, ಧರ್ಮಕ್ಕೆ ಬೆಂಬಲವಾಗಿ ನಿಂತ ಕೃಷ್ಣನಿಂದ ನಾನು ಬದುಕಿದೆ. ಅಲ್ಲ ನನ್ನ ಮಾನ ಉಳಿಯಿತು, ಅಲ್ಲ ಆರ್ಯಾವರ್ತದ ಹೆಣ್ಣಿನ ಮಾನ ಉಳಿಯಿತು. ಹಾಗಿದ್ರೆ ಇಲ್ಲಿಯವರೆಗೆ ನಾನು ಧರ್ಮ ಬಿಟ್ಟವಳಲ್ಲ, ಆ ಧರ್ಮ ರಕ್ಷಿಸ್ತದೆ ಎನ್ನುವಂಥ ವಿಶ್ವಾಸ ನನಗುಂಟು, ಅನುಮಾನವೇ ಇಲ್ಲ. ಕರ್ಮಸಾಕ್ಷಿಯಾದಂತಹ ಭಗವಂತ ಸೂರ್ಯದೇವನ ಮೇಲೆ ಭರವಸೆ ಇಟ್ಟಿದ್ದೇನೆ. ಒಡತಿ ಹೇಳಿದ ಕಾರ್ಯವನ್ನು ಮಾಡುವುದು ನನಗೆ ಕರ್ತವ್ಯ. ಶ್ರೀ ಗೋವಿಂದ, ನೀನು ಯಾವ ರೂಪದಲ್ಲಿ ನನ್ನನ್ನು ರಕ್ಷಿಸ್ತೀಯೋ ನಿನಗೆ ಬಿಟ್ಟು, ನಿನಗೆ ಬಿಟ್ಟು.
ಬಾರೆ ಬಾಮಣಿ ಬಾರೆ ಮರಣರಗಿಣಿಯೇ, ಬಾರೆ ಮರಣರಗಿಣಿಯೇ, ಬಾರೆ ಮಾತಿನ ಖಣಿಯೇ, ಬಾರೆ ಗುಣಮಣಿಯೇ. ಬಾರೆ ಮಾತಿನ ಕಾಣಿಯೇ, ಬಾರೆ ಗುಣಮಣಿಯೇ. ಮದನನೆಂಬ ದುರಾತ್ಮ ವದೆದ ಎನ್ನಸುವ, ಮದನನೆಂಬ ದುರಾತ್ಮ ಒದೆದ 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 ಎನ್ನಸುವ, ಚದುರ ಬೆಂಬಲವಾಗಿ ಬದುಕಿಸಿ ತನುವ, ನೀ ಚದುರ ಬೆಂಬಲವಾಗಿ ಬದುಕಿಸಿ ತನುವ.
ಸೈರಂಧ್ರಿ, ಭಾಮಾಮಣಿ, ಮಾತಿನ ಅರಗಿಣಿ, ಆಹಾ ಮುತ್ತಿನ ಮಣಿ, ನಿನಗಾಗಿಯೇ ಕಾಯುತ್ತಾ ಇದ್ದವನು ನಾನು. ಮದನನೆಂಬ ಆ ಪಾಪಿ ನನ್ನ ಅಂಗಕ್ಕೆ ಪಂಚಸಾಯಕಗಳನ್ನು ಎಸೆಯುತ್ತಾ ಇದ್ದಾನೆ. ಉಪಶಮನ ಆಗಬೇಕು ಅಂತಾದ್ರೆ ನೀನು ಬೇಕು. ಬಾ.
ಕೆಲವು ಪಾತಕಿ ಬಾಯ ಒಪ್ಪುದಿ ಮಾತು ಕೆಲವೊತ್ತು ತೆಗಿಮಾಯ ಹುಳುವಪ್ಪುದಿ ಮಾತು ಸಲುಗೆಯೇ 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 ನಿನಗೆ ಮರಣಯೋಳೆನಿತು ಮರಣಬೇಕೆಂಬಾದ ಇದೆ ಶೂಲ ಧರಿಬಿತ್ತು ಹರಣವನ್ನು ಕೊಡು ಯಮಗೆ ಬಲಿಗನವಗ ನೀನು.
ಬಾಯ ಹುಳ ಒಪ್ಪುದು ಈ ಮಾತು.
ಹಾ
ಬರಲನವೆನ್ನುವುದಾಗಿ ತಿಳಿದು ಸಹಿತವಾಗಿ ಇಂತಹ ಮಾತನ್ನು ಮಾಡ್ತಾ ಇದೆಯಲ್ಲ.
ಹಾ,
ಏ, ನಿನಗೆ ಮರಣವೇ ಬೇಕು ಅಂತಾದ್ರೆ ನನ್ನನ್ನು ಕೇಳಿಕೆ ಯಾಕೆ ಸಾಯ್ತೀಯ?
ಮತ್ತೆ ಸಾಯ್ಬೇಕು.
ಅಲ್ಲಿ ಕಾಣ್ತಾ ಉಂಟಲ್ಲ ಶೂಲ, ಅದ್ರ ಮೇಲೆ ಹೋಗಿ ಬಿದ್ದು ಸಾಯಿ.
ಹಾ, ಅಲ್ಲಿ ಆ ಶೂಲ, ನಾನು ಅಲ್ಲಿ ಬಿದ್ದು ಸಾಯುವುದಿಲ್ಲ.
ಹೌದು.
ನಿನ್ನೆದೆಯ ಮೇಲುಂಟಲ್ಲ ಶೂಲ, ಅಲ್ಲಿಯೇ ಬಿದ್ದು ಸಾಯುವುದು.
ಬೇಡ ಕೀಚಕ, ಬೇಡ, ಹತ್ತಿರ ಬರಬೇಡ. ಮದುವೆಗೆ ಹಾಕಿ ಬಂದಿದ್ದೇನೆ.
ಯುವತಿಯೇ ಪರಿಂದಳನು ಕಾಣದ ಪಾನಜ ನೊಂದಳ ಕಟಕಟ ತದೆ ಎನ್ನುತ್ತ ತವಕದಿ ಕೋಪನೆ ಅವನಿಗೆ ಕೆಳಗಿದ ಮನ, ಅವನಿಗೆ ಕೆಳಗಿದ ಧಮನ ಮುರಿವೆ ಮತ್ತವನ ವಂಶವ ಅರಿತರಾದರೆ ಕೌರವರು ರಕ್ತವಂ ತರುವೆ ನಿರುತ್ತ ಕೊಂಡ ನಾಟಿಯ ಮೀರು ನಿರುತ್ತ ಒಪ್ಪಿದವು ಭೀಮ. ಹಾ ಹಾ ಹಾ
ಹಾ ಹಾ ಹಾ ಹಾ ಹಾ ಓ ಒಲಲ್ ಭಟ್ರೆ, ಆ ವೃಕ್ಷವನ್ನು ಕೀಳಬೇಡಿ, ಅದು ಧರ್ಮ ವೃಕ್ಷ. ನಿಮಗೆ ಅಡುಗೆಗೆ ಕಟ್ಟಿಗೆ ಬೇಕಾದ್ರೆ ಈ ಕಡೆ ವ್ಯವಸ್ಥೆ ಮಾಡಿದ್ದಾರೆ. ಬನ್ನಿ ಬನ್ನಿ ಬನ್ನಿ.
ಅಯ್ಯೋ,
ಬಿಡನಿದ್ದ ಎಕ್ಕೈವೆನೆದ್ದು ಮರುಗುತ್ತೆದ್ದು, ಬಿಡನಿದ್ದ ಎಕ್ಕೈವೆನೆದ್ದು ಮರುಗುತ್ತೆದ್ದು ನಡೆದ ರಾಜಗ ಭೀಮನು, ಬಿಡನಿದ್ದ ಎಕ್ಕೈವೆನೆದ್ದು ಮರುಗುತ್ತೆದ್ದು ನಡೆದ ರಾಜಗ ಭೀಮನು.
ಅರಸ ಕೇಳ ದ್ರುಪದ ಸುತೆ, ಅರಸ ಕೇಳ ದ್ರುಪದ ಸುತೆ, ಈ ಪರಿಯ ಶೋಕದೊಳೆದ್ದು ಭೀಮಂಗರುಗಿ ನೋಡುವೆ ನೆನುತ, ಭೀಮಂಗರುಗಿ ನೋಡುವೆ ನೆನುತ, ರಾತ್ರಿಯ ಓರ್ವರರಿಯದೊಲು, ರಾತ್ರಿಯೊಳು ಓರ್ವರರಿಯದೊಲು.
ಬೆಂಕಿ ಬಿತ್ತು ಧರ್ಮದ ಮನೆಗೆ. ಧರ್ಮ ಧರ್ಮ ಧರ್ಮ, ಯಾರಿಗೆ ಧರ್ಮ? ಯಾವಾಗ ಧರ್ಮ? ಎಲ್ಲಿ ಧರ್ಮ? ಯಾಕಾಗಿ ಧರ್ಮ? ಯಾರಿಗೆ ಗೊತ್ತು ಇದರ ವರ್ಮ? ಪಾಂಡವರ ಬದುಕಿನ ಪ್ರಾರಬ್ಧ ಕರ್ಮ ಇದು. ಛೀ! ಅರಸು ಮಕ್ಕಳಾಗಿ ಹುಟ್ಟಿದವರು ಇವತ್ತು ಬದುಕುವುದಕ್ಕೆ ಬದುಕನ್ನೇ ಅರಸ್ತಾ ಇದ್ದೇವೆ ನಾವು. ದೇವಾನು ದೇವತೆಗಳ ಅಂಶ ಪ್ರಭಾವದಿಂದ ಹುಟ್ಟಿದವರು ಇವತ್ತು ಬದುಕಿನಲ್ಲಿ ಪಡಬಾರದಂತಹ ಸ್ಥಿತಿಯಲ್ಲಿ ಜೀವನವನ್ನ ನೂಗುತ್ತಾ ಇದ್ದವರು. ನಾವು ಇಂಥವರು ಅಂತ ಎದೆ ತಟ್ಟಿ ಧೈರ್ಯವಾಗಿ ಹೇಳಿಕೊಳ್ಳುವುದಕ್ಕೂ ಅವಕಾಶ ಇಲ್ಲದೆ ಹೋಯ್ತಲ್ಲ. ಯಾವುದು ಧರ್ಮ? ಉಣ್ಣುವ ಅನ್ನಕ್ಕೆ ವಿಷ ಇಕ್ಕುವುದು ಧರ್ಮವ? ಮಲಗಿರುವಂತ ಮನೆಗೆ ಬೆಂಕಿ ಇಕ್ಕುವುದು ಧರ್ಮವ? ಮನೆತನದ ಹೆಣ್ಣಿನ ಮೇಲೆ ದೌರ್ಜನ್ಯವನ್ನ ಎಸಗುವುದು ಧರ್ಮವ? ಇಲ್ಲ ಮತ್ತೊಬ್ಬರ ಸೊತ್ತನ್ನ ಕಬಳಿಸುವುದು ಧರ್ಮವ? ಅದನ್ನೇ ಅಂತ ಧರ್ಮ ಅಂತ ಸ್ವೀಕರಿಸಿದ್ರ ಪರಿಣಾಮವೇ ಅಲ್ವ ನಮ್ಮ ಬದುಕಿನ ಸ್ಥಿತಿ ಹೀಗಾದದ್ದು. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಉತ್ತರಿಸಿ ನಮ್ಮದಾದಂಥ ದಾಯಭಾಗವನ್ನು ಪಡೆದುಕೊಳ್ಳಬೇಕೆನ್ನುವುದು ನಮ್ಮಣ್ಣ ಧರ್ಮರಾಯನ ಸಂಕಲ್ಪ. 12 ಸಂವತ್ಸರವನ್ನ ಕಷ್ಟದಿಂದ ಉತ್ತರಿಸಿದ್ದೇವೆ. ಇದು ಅಜ್ಞಾತವಾಸದ ಅವಧಿ. ಇಲ್ಲಿ ಪುನಃ ನಾವು ಇಂಥವರು ಅಂತ ಗೊತ್ತಾಯಿತು, ಜ್ಞಾತರಾದೆವು ಅಂತಾದ್ರೆ ಪುನಃ 12 ವರ್ಷ ವನವಾಸ ನಮ್ಮ ಪಾಲಿಗೆ. ಹಾಗಾಗಿ ವೇಷವನ್ನ ಮರೆತು ಬೇರೆ ಬೇರೆ ಹೆಸರಿಟ್ಟುಕೊಂಡು ಬೇರೆ ಬೇರೆ ಉದ್ಯೋಗದಲ್ಲಿ ಒಟ್ಟಾಗಿ ವಿರಾಟ ನಗರದಲ್ಲಿ ನೆಲೆಸಿದವರು. ನನ್ನ ಅಣ್ಣ ಧರ್ಮಮೂರ್ತಿ ಚಕ್ರವರ್ತಿ ಪದವೀಧರನಾದವನು, ರಾಜಸೂಯ ಅವಭ್ರತನ ಮಂತ್ರಾಕ್ಷತೆಯನ್ನು ಕಳೆದುಕೊಂಡವನು. ಇವತ್ತು ದೇವರ ಪೂಜೆ ಭಟ್ಟಾಗಿ ಕಂಕ ಎನ್ನುವಂತಹ ಹೆಸರಿನಿಂದ ಬದುಕನ್ನು ಕಳೀತಾ ಇದ್ದಾನೆ. ಕಂಕ ಅಂದ್ರೆ ಸುಳ್ಳು, ಅವನ ಹೆಸರು ಕಂಕ. ಅವನ ಸೂಚನೆ ಮೇರೆಗೆ ಅಲ್ವ ನಾವು ಇಲ್ಲಿ ಬಂದು ಸೇರಿದ್ದು. ವಲಲ ಭಟ್ಟ ಅಡುಗೆ ಮನೆಯಲ್ಲಿ ಬಾಣಸಿಗನ ಗೃಹದಲ್ಲಿ ಪಾಕವನ್ನು ಗೈಯುವುದು, ಭೂಮಿ ತೂಕದ ಗದೆಯನ್ನ ಎತ್ತಿ ಆಡಿಸಿದಂತ ಕೈ, ಶತಗಜತ್ರಾಯಿ ಭೀಮಸೇನ ಅವನೇ ಹೆಗಲಿಗೇರಿದ್ದಿವತ್ತು ಅನ್ನದ ಬಾಂಡೆ ಕೈಯಲ್ಲಿ ಸೌಟು ತಿರುಗಿಸುತ್ತಾ ಕಳೀತಾ ಇದ್ದೇನೆ ದಿವಸವನ್ನ. ಬಾಣಸಿಗನಾಗೇ ಉಳಿದೆ ಯಾಕೆ? ನನ್ನ ಅಣ್ಣ ಧರ್ಮರಾಯನಿಗೆ ಗೊತ್ತು ಆ ಮರ್ಮ. ಚಕ್ರವರ್ತಿಯಾದವನು ಮಹಾರಾಜನಾದವನು ಸೇವಿಸುವಂತ ಆಹಾರ ಪರೀಕ್ಷೆಗೆ ಒಳಪಟ್ಟೇ ಕೊಡಲ್ಪಡಬೇಕು. ಯಾರಾದರೂ ವಿರೋಧಿಗಳು ವಿಷ ಇಕ್ಕಿದ್ರೆ ಈಗ ಇಲ್ಲಿ ಕಂಕ ಸನ್ಯಾಸಿ ಇರುವಂತ ನನ್ನ ಅಣ್ಣ ಚಕ್ರವರ್ತಿ ಪದವೀಧರ, ಅವನಿಗೆ ಆಹಾರ ಕೊಡುವಾಗ ಯಾರಾದರೂ ಏನಾದರೂ ಸೇರಿಸಿದ್ರು ಅಂತ ಪರೀಕ್ಷೆಗೆ ಪರಿಚಾರಕನಿಟ್ಟರೆ ಏನು ತಿಳ್ಕೊಳ್ತಾರೆ ಇಲ್ಲಿ ಅವರು? ಇವ ಯಾರು ಎನ್ನುವ ಸಂಶಯ ಬರುವುದಿಲ್ವಾ? ಅಡುಗೆ ಭಟ್ಟನಾಗಿ ನಾನೇ ಉಳಿದೆ ಅಂತಾದ್ರೆ ಮತ್ತೊಬ್ಬರಲ್ಲಿ ಸಂಶೋಧಕರ ಬೇಕಾ? ಈ ಒಂದು ಸೂಕ್ಷ್ಮ ಮತಿತ್ವದಿಂದಲೇ ವಲಲ ನಾಮಕನಾಗಿ ಬಾಣಸಿಗನಾಗಿ ಉಳಿದಿದ್ದೇನೆ. ತಮ್ಮ ಅರ್ಜುನ ಹೆಣ್ಣು ಅಲ್ಲದ ಗಂಡು ಅಲ್ಲದ ನಾಟ್ಯ ಗುರುವಾಗಿ ಊರ ಹೊರಗಿನ ಸ್ಮಶಾನದಲ್ಲಿ ನಾಟ್ಯಶಾಲೆಯಲ್ಲಿದ್ದಾನೆ. ಅಲ್ಲಿಯೂ ಕಾರಣ ಉಂಟು. ಊರ್ವಶಿಯಿಂದ ಬಂದಂತ ಶಾಪ ಅದನ್ನೇ ವರವಾಗಿಸಿಕೊಂಡ ನಾಟ್ಯವನ್ನು ಹೇಳಿಕೊಡ್ತಾ ಇದ್ದಾನೆ. ಊರ ಹೊರಗೆ ಉಳಿದ್ರೆ ಯಾರಾದರೂ ವಿರೋಧಿಗಳು ನಮ್ಮ ಗುರುತನ್ನು ಹಚ್ಚುವುದಕ್ಕೆ ಬಂದ್ರೆ ರಕ್ಷಣೆಗೂ ಇದ್ದ ಹಾಗಾಗಲಿಲ್ವಾ? ಈ ಬುದ್ಧಿವಂತಿಕೆ. ಮತ್ತೊಬ್ಬ ಕುದುರೆ ಮೈ ಉಜ್ಜುತ್ತಾನೆ, ಮತ್ತೊಬ್ಬ ದನದ ಮೈ ತೊಳಿತಾನೆ. ಭೂತ ಭವಿಷ್ಯವನ್ನು ಬಲ್ಲಂತ ನಕುಲ ಸಹದೇವಾದಿಗಳು. ಆದರೂ ಸಹಿತ ಇದು ಧರ್ಮ ಎನ್ನುವ ನೆಲೆಯಲ್ಲಿ ಕಾಲಯಾಪನೆಯನ್ನು ಮಾಡ್ತಾ ಇದ್ದೇವೆ. ಛೇ, ಇಂದು ನಡೆದಂತ ಘಟನೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ತುಂಬಿದಂತ ಸಭೆ, ನಮ್ಮ ಇವರ ಮಡದಿ ಇಂದು ಸೈರೇಂದ್ರಿಯ ವೃತ್ತಿಯಲ್ಲಿದ್ದಾಳೆ ನಮ್ಮ ತಾಣದಲ್ಲಿ.
ದುರುಳನಾದಂಥ ಕೀಚಕ ಬಲಾತ್ಕಾರವಾಗಿ ಅವಳನ್ನು ಎಳೆಯುವುದಕ್ಕೆ ಹೋಗಿ ಕಾಲಿಂದ ಝಾಡಿಸಿ ತುಳಿದು ಹೇಗೆ ಹೇಳಿ, ಹೊಟ್ಟೆಯಲ್ಲಿದ್ದಂಥ ಸಿಟ್ಟು ರಟ್ಟೆಗೆ ಬಂದಾಗ ಹೆಮ್ಮರವನ್ನೇ ಮುರಿದಾದ್ರೂ ಕೀಚಕನನ್ನ ಕೊಲ್ಲುವ ಪ್ರಯತ್ನಕ್ಕೆ ಮುಂದಾದ್ರೆ ಆಯ್ತಲ್ಲ ಶರೀರವಾಣಿ.
ಹ್ಮ್. ಹಾ.
ನಮ್ಮ ಅಣ್ಣ ಆ ಸ್ಥಳದಲ್ಲಿ ನಮ್ಮ ಅಣ್ಣನೂ ಇದ್ದ, ವಿರಾಟನೂ ಇದ್ದ, ಸಭೆಯಲ್ಲಿ ಜನರೂ ಇದ್ರು.
ಹ. ಹಾ. ಹ್ಮ್. ಹಾ.
ಎಲ್ಲ ಕೋಲೆ ಬಸವನಾಗಿ ತಲಾಡಿಸ್ತಾ ತಲೆ ತಗ್ಗಿಸಿ ಕುಳಿತುಕೊಂಡಿದ್ದಾರೆ.
ಹ್ಮ್.
ಪ್ರತಿಭಟಿಸುವುದಕ್ಕೆ ನಾನು ಮುಂದಾದ್ರೆ ಹೇಳಿದ್ದೇನೋ, ಅಡುಗೆ ಬಿಟ್ರೆ ಧರ್ಮವೃಕ್ಷ ಆದವು ಮುರಿಬೇಡಿ, ಸುಡುವುದಕ್ಕೂ ಒಳಕಟ್ಟಿಗೆ ಉಂಟು, ಯಾರು ಸುಡುವುದಕ್ಕೆ?
ಹಾ. ಹ್ಮ್. ಹ್ಮ್.
ಅರ್ಥ ಆಯಿತು. ನಾನೇನಾದ್ರೂ ಇಲ್ಲಿ ಫಲಪ್ರಯೋಗಕ್ಕೆ ಮುಂದಾದ್ನೋ ನಾವ್ಯಾರು ಎನ್ನುವ ಸತ್ಯ ಬಹಿರಂಗಗೊಂಡು ಹೋಗ್ತದೆ.
ಹ್ಮ್.
ಅದಾಗಬಾರದು. ಪ್ರತೀಕಾರ ಮಾಡುವುದಿದ್ರು ಒಳಗಿಂದ ಮಾಡಿ.
ಹಾ.
ಇದು ನನಗೆ ಅರ್ಥ ಆಯಿತು. ಹಾಗಾಗಿ ತಲೆ ತಗ್ಗಿಸಿ ಬಂದೆ.
ಹ್ಮ್.
ಈಗ ಯೋಚಿಸ್ತಾ ಇದ್ದೇನೆ, ಇನ್ನು ಎಷ್ಟು ದಿವಸ ಅಂತ ಈ ಪಾಡನ್ನು ಅನುಭವಿಸಬೇಕು ನಾವು.
ಹ.
ಕೈಗೊಂಡಂತ ವೃತ್ತಿ ಬಾಣಸಿಗ ವೃತ್ತಿ, ಹೊತ್ತಿ ಉರಿಯುವಂತ ಒಲೆಯ ಧಗೆಯ ಬೇಗೆ, ಅಂತರಂಗದಲ್ಲಿ ಸಂಕಟದ ಧಗೆಯ ಬೇಗೆ, ಹಗಲಿನ ಕೆಲಸವನ್ನೆಲ್ಲ ಪೂರೈಸಿ ನನ್ನದಾದಂತಹ ಬಾಣಸಿಗನ ಗೃಹಕ್ಕೆ ಮಲಗುವುದಕ್ಕೆ ಬಂದರೆ ನಿದ್ದೆ ಬರ್ತದೆಯ?
ಹ್ಮ್. ಹಾ.
ಯಾರಿಗೆ ಬಂದಿತ್ತು ನಿದ್ದೆ ಸ್ವಾಮಿ?
ಹಾ.
ಹಗಲಿನಲ್ಲಿ ನಡೆದಂತಹ ಘಟನೆಯೇ ಮರುಕಳಿಸುವುದು.
ಹ್ಮ್.
ನಿದ್ದೆಗೆಟ್ಟೆ ಅಂತಾದರೆ ಬುದ್ಧಿ ಕೆಡ್ತದೆ.
ಹಾ. ಹ.
ಬುದ್ಧಿ ಕೆಟ್ಟರೆ ನಾಳೆ ದಿವಸ ಅಡುಗೆ ಹಾಳಾಗ್ತದೆ.
ಹ್ಮ್.
ಊಟಕ್ಕೆ ಬರೋರಾದ್ರೂ ಒಟ್ಟಿಗಾದ್ರೂ ಬಂದು ಸಾಯ್ತಾರೆ ಇಲ್ಲಿ ಪಂಕ್ತಿಗೆ. ಅಷ್ಟೋ ಶಕ್ತಿ ಒಬ್ಬೊಬ್ಬ ಎದ್ದು ಬರುವುದು, ಒಬ್ಬನಿಗೆ ತುಂಡು ತುಂಡು ಪರ್ವತದ ರಾಶಿ ಅನ್ನ.
ಹ್ಮ್.
ಎಲ್ಲಿಯಾದರೂ ಹೆಚ್ಚು ಕಡಿಮೆ ಆಗಿ ಹುಳಿ ಬೀಳುವಲ್ಲಿ ಉಪ್ಪು ಹೆಚ್ಚು ಬೀಳುವುದು, ಉಪ್ಪು ಬೀಳುವಲ್ಲಿ ಹುಳಿ ಹೆಚ್ಚು ಬಿತ್ತ.
ಹ್ಮ್.
ಇವರು ಬಾಯಿಗೆಷ್ಟು ಬೆಂಕಿ ಬೀಳಲಿಕ್ಕೆ ಹೇಳೋದೇನು ಗೊತ್ತುಂಟ?
ಹ್ಮ್. ಹಾ.
ಅಡಿಗೆ ಭಟ್ಟ ಬಂದ ಹೊಳಗೆಲ್ ತಣ್ಣೀರ್ ಬಿಂದ, ಅಡಿಗೆ ಭಟ್ನ ಸಾರು ಹುಣಸೆ ಹಣ್ಣ ನೀರು, ಅಡಿಗೆ ಭಟ್ನ ಅನ್ನ ಕುನ್ನಿ ಕೊಟ್ಟು ತಿನ್ನ, ನಮ್ಮನ್ನು ಅಣುಕಿಸುವುದು.
ಹ್ಮ್.
ಇಷ್ಟಾಗಿಯೂ ಒಲಲ ಭಟ್ರೆ ಅಂತಾದ್ರೂ ಕರೀತಾರವರು.
ಹ.
ಎಲ ಎಲ ಭಟ್ಟ.
ಹ್ಮ್.
ಸ್ವಾಭಿಮಾನಕ್ಕೆ ಇಷ್ಟು ಪೆಟ್ಟು ಬಿದ್ದರೂ ಸಹಿತ ಆ ನೋವನ್ನೆಲ್ಲ ನುಂಗಿಕೊಂಡು ಇದ್ದಷ್ಟೇ ಹೊತ್ತು ನಿದ್ದೆ ಮಾಡುವಂತಲೇ ಬಂದಿದ್ದೇನೆ.
ಹಾ. ಹಾ.
ಆ ಕಡೆಯಲ್ಲಿ ನೋಡಿ ಕಟ್ಟಿಗೆ ರಾಶಿ, ಈ ಕಡೆಯಲ್ಲಿ ಹಸಿಯ ರಾಶಿ, ಆ ಕಡೆಯಲ್ಲಿ ಬೂದಿ ರಾಶಿ, ಈ ಕಡೆಯಲ್ಲಿ ಒಲೆಯ ಬೇಗೆ, ಇದರ ಮಧ್ಯದಲ್ಲಿ ಭೀಮಸೇನರಾಯರ ಶಯನೋತ್ಸವ, ಪ್ರಾರಬ್ಧ ಕರ್ಮ, ಇದು ಧರ್ಮ.
ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್. ಹಾ.
ಇದೊಂದು ನೋಡಿ, ಕಾಲಿಗೆಳೆದ್ರೆ ತಲೆಗಿಲ್ಲ, ತಲೆಗೆಳೆದ್ರೆ ಕಾಲಿಗಿಲ್ಲ. ಪ್ರಾರಬ್ಧ ಅನುಭವಿಸ್ಬೇಕು ಇನ್ನು ಎಷ್ಟು ದಿವಸವೋ ಏನೋ.
ತರಳಿ ಬಂದಳು ಬಾಣಸಿನ ಮಂದಿರ ಭೀಮನ ಕಂಡಳ ಕಾಂತೆ ಬಾಲೆ ಕಂಡಳು ಮರುತ ಜನ. ಆ ಬಾಲೆ ಕಂಡಳು ಮಾರುತ ಜನ ನಿದ್ರಾಲತಾಂಗಿಯ ಸುರತ ಸುಖದಿಯೋ, ನಿದ್ರಾಲತಾಂಗಿಯ ಸುರತ ಸುಖದಿಯೋ, ಏಳದೊರಗಿರಿ ಮನದಿ ನೋಡಿದಳು ಲೋಲನಯನೇ, ಏಳದೊರಗಿರಿ ಮನದಿ ನುಡಿದಳು ಲೋಲನಯನೇ. ಆ
ನನ್ನ ಸಂಕಟವನ್ನು ತೋಡಿಕೊಳ್ಳಬೇಕೆನ್ನುವ ಕಾರಣಕ್ಕಾಗಿ ರಾತ್ರಿಯ ಕಾಲದಲ್ಲಿ ಯಾರೂ ಅರಿಯದ ಹಾಗೆ ಇಲ್ಲಿಗೆ ಬಂದದ್ದು ಹೌದು.
ಹಾ.
ಆದ್ರೆ ಇಲ್ಲಿ ಬರಬಾರ್ದಿತ್ತು. ನಾ ಯಾಕೆ ಬಂದೆ?
ಹ್ಮ್.
ಇಂಥದ್ದೊಂದು ಹೀನ ದೀನ ಸ್ಥಿತಿಯನ್ನು ನೋಡುವುದಕ್ಕಾಗಿ ನಾನು ಬರಬೇಕಾಗಿತ್ತೆ.
ಹಾ.
ಅದಲ್ಲದೆ ಹೋದ್ರೆ ನನಗೆ ಸಂಕಟ, ನನ್ನ ಸಂಕಷ್ಟ, ಅದನ್ನು ಹೇಳಿಕೊಳ್ಳಬೇಕು ಅಂತ ಬಂದದ್ದು ಭೀಮನಲ್ಲಿಗೆ. ಆದ್ರೆ ಅವನನ್ನ ಸಂಕಟದಲ್ಲಿ ನೋಡ್ತಾ ಇದ್ದೇನೆ ನಾನೀಗ, ಅವನ ಸಂಕಟವನ್ನು ನೋಡ್ತಾ ಇದ್ದೇನೆ.
ಹಾ.
ಛೇ, ಒಂದು ಕಾಲಕ್ಕೆ ರಾಜಸೂಯಾಧ್ವರವನ್ನು ಮಾಡುವುದರ ಮೂಲಕವಾಗಿ ಪ್ರಪಂಚವನ್ನೇ ಮುಷ್ಟಿಯಲ್ಲಿ ಹಿಡಿದ ಪಾಂಡವರು ಆವತ್ತಿನ ದಿವಸ ಭೂಮಿ ತೂಕದ ಗದೆಯನ್ನು ಹೆಗಲಿಗೆ ಏರಿಸಿಕೊಂಡು ಆನೆಗಾತ್ರದ ಹೆಜ್ಜೆಯನ್ನಿಡುತ್ತಾ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಿರುವಂತಹ ಆ ಭೀಮನ ವೈಭವವನ್ನು ಕಂಡವಳು ನಾನು.
ಹ್ಮ್. ಹಾ.
ಆದ್ರೆ ಅದೇ ಭೀಮ ಇವತ್ತು ಈ ಬೂದಿ ರಾಶಿಯ ಮಧ್ಯದಲ್ಲಿ ಸುರುಟಿ ಮುರುಟಿ ಮಲಗಿರುವ ಈ ದೃಶ್ಯವನ್ನು ನೋಡೋದಕ್ಕೆ ನಾನು ಇಲ್ಲಿಗೆ ಬರಬೇಕಾಗಿತ್ತೆ. ಛೇ, ಬರಬಾರ್ದಿತ್ತು.
ಹ್ಮ್.
ಹಾಗಂತ ಹಿಂದಕ್ಕೆ ಹೋಗಲೇ ಕ್ಷಣ ಕ್ಷಣಕ್ಕೂ ಆ ಕೀಚಕನ ಕ್ರೂರ ಕಣ್ಣುಗಳೇ ನನ್ನನ್ನು ತಿಂತಾ ಇದ್ದಾವೆ.
ಹಾ. ಹ್ಮ್.
ಹಿಂಗೆ ಹೋಗ್ಲಾನೆ ಇಲ್ಲಿ ಇವನನ್ನ. ಹೌದು, ಹಗಲೆಲ್ಲ ಪಾಕಕೃತ್ಯವನ್ನು ಗೈದಿರುವಂತಹ ಭೀಮ ನಿದ್ರಾಂಗನೆಯ ಸುರತ ಸುಖ, ಅನುಮಾನವೇ ಇಲ್ಲ, ಸುಖವಾಗಿ ನಿದ್ರಿಸಿದ್ದಾನೆ ಪಾಪ.
ಹ್ಮ್. ಹಾ.
ಅವನ ನಿದ್ರೆಗೆ ಅನುವು ಮಾಡಿಕೊಡ್ಬೇಕಾದಂತಹ ಹೆಂಡತಿ ನಾನು ಆ ನಿದ್ರಾ ಭಂಗವನ್ನು ಮಾಡು. ಛೇ, ಎಂತಹ ಜನ್ಮ ನನ್ನದ್ದು. ಏನ್ ಮಾಡ್ಲಿ ಈಗ?
ಹ್ಮ್.
ಹಿಂದಕ್ಕೆ ಹೋದ್ರೆ ಕೀಚಕನ ಕೂಗು, ಎದುರಿಗೆ ನೋಡಿದ್ರೆ ಭೀಮನ ಈ ದೀನ ಸ್ಥಿತಿ.
ಹಾ. ಹ್ಮ್.
ಹಾಗಂತ ಭೀಮನಲ್ಲಿ ವಿಷಯವನ್ನು ಹೇಳಲೇಬೇಕು ಅಂತ ಹೋಗಿ ಎಬ್ಬಿಸಲೇ
ಹಾ.
ಮುಂಗೋಪಿಯಾಗಿರುವಂತಹ ಭೀಮ ಒಮ್ಮೆಲೆ ಎದ್ದು ನನ್ನನ್ನು ಕಂಡು ಬಬ್ಬಿಟ್ಟ ಅಂತಾದ್ರೆ ಅಕ್ಕ ಪಕ್ಕದಲ್ಲಿರುವಂತಹ ಯಾವೆಲ್ಲ ಹೆಂಗಳೆಯರು ಕೆಲಸದಾಳುಗಳಿಗೆ ಎಚ್ಚರವಾಯಿತು, ನಮ್ಮ ಈ ಸತ್ಯ ಅವರಿಗೆ ಅರ್ಥವಾಯಿತು ಅಂತಾದ್ರೆ ಛೇ, ಇಷ್ಟು ವರ್ಷಗಳ ಪರ್ಯಂತರವಾಗಿ ನಾವು ಮಾಡಿರುವಂತಹ ತಪಸ್ಸು ವ್ರತದೋಪಾದಿಯಲ್ಲಿ ಕೈಗೊಂಡದ್ದು ಅದು ವ್ಯರ್ಥವಾಗಿ ಹೋಗ್ತದೆ.
ಹ್ಮ್. ಹ್ಮ್. ಹ್ಮ್.
ಏನ್ ಮಾಡ್ಲಿ? ಇಲ್ಲ,
ಹ್ಮ್.
ನಾನು ಬಂದದ್ದು ಯಾಕೆ?
ಹಾ.
ನನ್ನೊಬ್ಬಳ ಮಾನಕ್ಕಾಗಿ ಅಲ್ಲ, ಪಾಂಡವರ ಮಾನಕ್ಕಾಗಿ. ಹೌದು, ಏನು ಮುನಿದರು ಮುನಿಯಲಿ, ಬೈದರೆ ಗಂಡನಲ್ವೇ, ಹೊಡೆದ್ರೆ ಗಂಡನಲ್ವೇ, ಏನನ್ನಾದ್ರೂ ಸಹಿಸಿಕೊಂಡು ಅವನನ್ನು ಸಮಾಧಾನಪಡಿಸಿ ವಿಷಯವನ್ನು ಹೇಳಲೇಬೇಕು, ಹೇಳಲೇಬೇಕು, ಹೇಳಲೇಬೇಕು.
ಹ್ಮ್. ಹಾ.
ಭೀಮ, ಭೀಮ.
ಅಲುಗಿ ಮುದ್ದಿಸುತ್ತೀರಲೋ, ಅಲುಗಿ ಮುದ್ದಿಸುತ್ತೀರಲೋ, ಭೀಮನು ಕಳಿಲನೆ ಚರಿತೆಂದು ಮುಂದಿಗ ಲಲನೆಯನು ಕಾಣುತ್ತಲಿಂದನು ತನುವನಂದು. ಮಾನಿನಿ ರನ್ನಾಳೆ, ಮಾನಿನಿ ರನ್ನಾಳೆ, ಬಂದುದೇನು ಕಾರ್ಯ ಪೀಳೆ, ಬಂದಿದುದೇನು ಕಾರ್ಯ ಪೀಳೆ, ಮಾನವಂತೆ ನಿನ್ನಾನಗವೇತಕ್ಕೆ ಕನವಾಗಿರುವುದೇನೆಲ್ಲ ತಾಂಗೆ.
ನಾನು ಕೂಗಬಾರದು ಎನ್ನುವುದು ಗೊತ್ತು.
ಹಾ,
ನಾನು ಕೂಗುವುದಕ್ಕೆ ಕಾರಣ ನೀನು ಎನ್ನುವುದು ಗೊತ್ತುಂಟ?
ಅಂದ್ರೆ ಏನು?
ಏನೇ ಇದು? ಮಧ್ಯರಾತ್ರಿಯ ಕಾಲ, ನಾಡಿಗೆ ನಾಡೇ ಮಲಗಿ ನಿದ್ರಿಸ್ತಾ ಇದೆ.
ಹಾ ಹಾ
ಅದಕ್ಕೆ ಹೊರತಾದವ ನಾನೂ ಅಲ್ಲ.
ಹಾ
ಹಗಲಿಡೀ ದಣಿದು ಗಾಢವಾದಂತಹ ನಿದ್ದೆಯಲ್ಲಿರುವಂತಹ ಸಂದರ್ಭ ನನ್ನ ಮೈಯನ್ನಾಲೋಗಿಸಿ ಎಬ್ಬಿಸಿ ನಿಂತಿದ್ದೀಯಲ್ಲ.
ಹ್ಮ್ ಹ್ಮ್ ಹೌದು.
ಯಾರು ಎಬ್ಬಿಸಿದವರು ಅಂತ ಕಣ್ಣು ಬಿಟ್ಟು ನೋಡಿದರೆ, ಪಾಂಚಾಲೆ, ಬುದ್ಧಿ ಸರಿ ಉಂಟ ನಿನಗೆ?
ಹಾ ಓ, ಯಾಕೆ, ಏನಾಯ್ತು ಈಗ?
ವಿವೇಚನೆ ಉಂಟ? ಹೆಣ್ಣಾದವಳಿಗೆ ಪ್ರಾಣಕ್ಕಿಂತ ಮಾನವೇ ದೊಡ್ಡದು.
ಹಾ
ಹಾಗಾಗಿ ಹೆಣ್ಣನ್ನ ಮಾನಿನಿ ಎನ್ನುವ ಹಾಗೆ ಸಂಬೋಧಿಸಿದ್ದಾರೆ.
ಹ್ಮ್
ಕಣ್ಣಿನಲ್ಲಿ ಧಾರಾಕಾರವಾದಂಥ ನೀರು, ಕಂಗಾಲಾಗಿದ್ದೀಯ.
ಹ್ಮ್
ಮಧ್ಯರಾತ್ರಿಯ ಕಾಲದಲ್ಲಿ ಬಾಣಸಿಗನ ಗೃಹವನ್ನ ಸೇರಿ ನನ್ನನ್ನು ಎಬ್ಬಿಸಿ ನಿಂತಿದ್ದೀಯ ಅಂತಾದ್ರೆ ಪರಿಣಾಮ ಏನಾದೀತು ಎನ್ನುವ ಪ್ರಜ್ಞೆಯಾದರೂ ಉಂಟ ನಿನಗೆ?
ಹಾ ಏನು ಗಂಡನ ಮನೆಯಲ್ಲಿ ಹೆಂಡತಿ ಬಂದ್ರೆ ತೊಂದರೆ ಆಗುದು ಎಂತದ್ದು?
ಥು! ನಾನು ಗಂಡ, ನೀನು ಹೆಂಡತಿ.
ಹಾ ಹಾ
ನನಗೆ ಗೊತ್ತು, ನಿನಗೆ ಗೊತ್ತು, ಇಲ್ಲಿದ್ದವರಿಗೆ ಗೊತ್ತುಂಟ?
ಮತ್ತೆ ಅಂದ್ರೆ
ನಾನು ವಲಲ ಭಟ್ಟ ಬಾಣಸಿಗ, ನೀನು ಸೈರೇಂದ್ರಿಯ ವೃತ್ತಿಯವಳು.
ಹಾ ಹಾ ಹೌದು.
ಈಗ ನೀನಿಲ್ಲಿ ಬಂದು ನನ್ನೆದುರಿಗೆ ನಿಂತು ಮಾತಾಡಿದೆ ಅಂತಾದ್ರೆ ಪರಿಣಾಮ.
ಆದ್ರೆ
ಇಲ್ಲಿ ನಾರಿಯರು, ಇಲ್ಲಿಗ ನಾರಿಯರು ತಿಳಿಯುವ ಕುಲ್ಲರುಳಿದ ಜನರು, ತಿಳಿಯುವ ಕುಲ್ಲರುಳಿದ ಜನರು ಇಲ್ಲದಿರಲೆ ದೇಶಿಗರಾವೆಂಬುದ ಬಲ್ಲೆ ಬಂದು ತಳವಿಲ್ಲದು ಸಿರು ನಡೆ.
ಏನು ಗೊತ್ತಿಲ್ಲದೆ ಹೋದವರ ಕೇಳ್ತೀಯಲ್ಲ ನೀನು.
ಏನಾಗ್ತದೆ?
ಇಲ್ಲಿ ನಾನು ಒಬ್ಬನೇ ಇದ್ದದ್ದ?
ಇಲ್ಲ.
ಈ ಬಾಣಸಿಗನ ಗೃಹದಲ್ಲಿ ಕಂಬ ಕಂಬಕ್ಕೂ ಕಣ್ಣುಂಟು, ಗೋಡೆ ಗೋಡೆಗೂ ಕಿವಿಗೂ ಉಂಟು.
ಹಾ. ಓ. ಆಹಾ.
ಪರಿಚಾರಕರಿದ್ದಾರೆ, ಕೆಲಸದವರಿದ್ದಾರೆ, ಸ್ತ್ರೀಯರಿದ್ದಾರೆ, ಎಲ್ಲ ಮಲಗಿದ್ದಾರೆ.
ಹಾ. ಹಾ. ಹಾ.
ಗಂಡನ ಬಳಿಯಲ್ಲಿ ಬಂದೆ ಅಂತ ನೀನು ಹೇಳ್ತೀಯ.
ಹೌದು.
ನಾನು ಗಂಡ ಹೆಂಡತಿ ಅನ್ನೋದು ಇವರಿಗೆ ಗೊತ್ತುಂಟ? ಎಲ್ಲಿಯಾದರೂ ಅವರಿಗೆ ಎಚ್ಚರಾಯಿತು ಅಂತಾದರೆ ನಾಳೆ ದಿವಸ ಅವರ ಕಲ್ಪನೆಯ ನೆಲೆಯಲ್ಲಿ ಏನಾಡಿಕೊಳ್ತಾರೆ?
ಆದ್ರೆ ಹಾ.
ಮಧ್ಯರಾತ್ರಿಯ ಕಾಲದಲ್ಲಿ ಅಡುಗೆ ಭಟ್ಟ ಜೊತೆಯಲ್ಲಿ ಸೈರೇಂದ್ರಿ, ಅವರಿಗೂ ಇವಳಿಗೂ ಏನೋ ಉಂಟು.
ಹಾ.
ನಾಳೆ ದಿವಸ ಸತ್ಯವನ್ನು ಪ್ರಕಟಿಸುವುದಕ್ಕೆ ಹೋದರೆ ನಾವು ಯಾರು ಎನ್ನುವುದು ಜ್ಞಾತವಾಗುವುದಿಲ್ವೇನೆ? ಈವರೆಗೆ ನಾವು ಮಾಡಿರುವಂತಹ ಪ್ರಯತ್ನ ಎಲ್ಲ ಹೊಳೆಯಲ್ಲಿ ಮಾಡಿದ ಹೋಮದಂತೆ ಆಗುವುದಿಲ್ವಾ? ಬಂದದ್ದಂತೂ ಆಯ್ತು. ಯಾಕೆ ಬಂದೇ ಹೇಳು, ಬೇಗ ಮಾತಾಡಲಿ.